ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ವಿರೋಧಿಸಿ ಹಿಂದಿ ದಿವಸವನ್ನ ಕರಾಳ ದಿನವನ್ನಾಗಿ ಆಚರಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಾರಾಯಣಗೌಡ ಬಣ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಅಂಚೆ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ಹುನ್ನಾರದ ವಿರುದ್ಧ ಕಿಡಿಕಾರಿದರು.
ಕನ್ನಡವನ್ನು ಕೊಲ್ಲುತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಕನ್ನಡಿಗರನ್ನ ಮೇಲೆ ದೌರ್ಜನ್ಯವನ್ನು ನಡೆಸ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಕನ್ನಡಿಗರನ್ನ ಕೆಣಕುತ್ತಿರ್ತಕ್ಕಂಥ.
ಭಾರತ ಒಂದು ಒಕ್ಕೂಟ ರಾಷ್ಟ್ರ, ಯೂನಿಯನ್ ಆಫ್ ಸ್ಟೇಟ್ಸ್. ಬ್ರಿಟಿಷ್ ವಸಾಹತುಶಾಹಿ ಆಡಳಿತ ಕೊನೆಗೊಂಡ ನಂತರ ಬೇರೆ ಬೇರೆ ಪ್ರಾಂತ್ಯಗಳಾಗಿ ಗುರುತಿಸಿಕೊಂಡಿದ್ದ ಭೂಭಾಗಗಳೆಲ್ಲ ಒಂದಾಗಿ ಭಾರತ ಒಕ್ಕೂಟ ನಿರ್ಮಾಣವಾಗಿದೆ. ಒಂದು ಒಕ್ಕೂಟವಾಗಿ ಎಲ್ಲಾ ಪ್ರಾಂತ್ಯಗಳ ಭಾಷೆ, ಸಂಸ್ಕೃತಿ, ಇತಿಹಾಸ, ಆಚಾರ ವಿಚಾರಗಳನ್ನು ಗೌರವಿಸುವ ಹೊಣೆ ಒಕ್ಕೂಟದ್ದಾಗಿದೆ. ವಿವಿಧತೆಯಲ್ಲಿ ಏಕತೆ ಎಂಬುದು ಒಕ್ಕೂಟದ ಮೂಲಮಂತ್ರ. ಆದರೆ ಈ ಒಗ್ಗಟ್ಟನ್ನ ಮುರಿಯುವ ಕೆಲಸವನ್ನ ಹಿಂದಿ ಸಾಮ್ರಾಜ್ಯಶಾಹಿಗಳು ನಿರಂತರವಾಗಿ ನಡೆಸುತ್ತಲೇ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಏನು ರಾಷ್ಟ್ರದಲ್ಲಿ ಇಪ್ಪತ್ತೆರಡು ಭಾಷೆಗೆ ಇವತ್ತು ರಾಷ್ಟ್ರ ಭಾಷೆ ಎಂದು ಮಾನ್ಯತೆ ಇದೆ. ಆದರೂ ಸಹ ಹಿಂದಿಯನ್ನು ಕೇವಲ ಹಿಂದಿ ಒಂದೇ ಅನ್ನೋ ರಾಷ್ಟ್ರಭಾತಿ ಭಾಷೆ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇವತ್ತು ಕೇವಲ ಹಿಂದಿಯನ್ನು ಮೆರೆಸ್ತಾ ಇದ್ದಾರೆ. ಉತ್ತರ ಭಾರತದಲ್ಲಿ ಎಲ್ಲೋ ಹಿಂದಿ ಭಾಷಿಕರು ಹೆಚ್ಚಿರೋದ್ರಿಂದ ಈ ರೀತಿ ಭಾಳ ಹಿಂದಿನಿಂದಲೂ ಕೇಂದ್ರ ಸರ್ಕಾರ ಕನ್ನಡಿಗರ ಮೇಲೆ ಇವತ್ತು ದಕ್ಷಿಣ ಕರ್ನಾಟಕದ ಬೇರೆ ಬೇರೆ ವಿವಿಧ ರಾಜ್ಯಗಳ ಎಲ್ಲ ಬೇರೆ ಭಾಷಿಕರ ಮೇಲೆ ಏರ್ತಾ ಇರೋದು ಖಂಡನೀಯವಾದಂಥ ವಿಚಾರ. ಭಾಳ ಹಿಂದೆಯೇ ಈ ಒಂದು ಏರಿಕೆಯನ್ನು ಖಂಡಿಸಿ ದಕ್ಷಿಣ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಏನು ಹೋರಾಟವನ್ನು ಹಮ್ಮಿಕೊಂಡು ಯಾವತ್ತು ಹಿಂದಿಯನ್ನು ಏರದಂಥ ಸಂದರ್ಭದಲ್ಲಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡು ಅದನ್ನು ತಡೆ ಹಿಡಿಯಲಾಯಿತು. ಆದರೂ ಸಹ ಕೇಂದ್ರ ಸರ್ಕಾರ ತನ್ನ ಹುನ್ನಾರವನ್ನು ಕೈ ಬಿಡದಂತೆ ಹಿಂದಿ ದಿವಸ, ಹಿಂದಿ ಸಪ್ತಾಹ ಅನ್ನೋದ್ರ ಮೂಲಕ ಆಚರಣೆಯಲ್ಲಿ ತೊಡಗಿರುವುದು ಭಾಳ ಖಂಡನೀಯವಾದ ವಿಚಾರ. ಇದನ್ನು ಮುಂದೆ ದಿವಸ ಅದು ತೀವ್ರ ಮಟ್ಟದಲ್ಲಿ ನಮ್ಮ ಕನ್ನಡಿಗರ ಹೋರಾಟವನ್ನು ಎದುರಿಸಬೇಕಾಗತ್ತೆ.
ವೈವಿಧ್ಯತೆಯಲ್ಲಿ ನೆಲದಲ್ಲಿ ಒಂದು ಧರ್ಮ, ಒಂದು ಭಾಷೆ, ಒಂದು ಸಂಸ್ಕೃತಿಯನ್ನ ಬಲವಂತವಾಗಿ ಎಲ್ಲರ ಮೇಲೂ ಹೇರೋದು ಕ್ರೌರ್ಯ ಮತ್ತು ರಾಜಕೀಯ ಗುಂಡಾಗಿರಿ, ಸಾಂಸ್ಕೃತಿಕ ಭಯೋತ್ಪಾದನೆಯಾಗಿದೆ. ಭಾರತದಲ್ಲಿ ಎಲ್ಲಾ ಭಾಷೆಗಳನ್ನ ಜನತೆ ಮಾತನಾಡ್ತಾ ಇರೋದ್ರಿಂದ ಸಮಗ್ರ ದೇಶವಾಗಿದೆ. ಆದರೆ ಇಂಥ ಭಾಷೆಗಳನ್ನ ತುಳಿಯಲು ಹಿಂದಿ ದಿವಸ ಆಚರಣೆ ಮಾಡಲಾಗ್ತಾ ಇದೆ. ಅನ್ಯ ಭಾಷಿಗರ ಮೇಲೆ ಹಿಂದಿ ಹೇರಿಕೆ ಮಾಡುವ ಹುನ್ನಾರವಾಗಿದೆ ಅಂತ ಆಕ್ರೋಶಿಸಿದರು.
ಹಿಂದಿ ಸಪ್ತಾಹ ದಿನವನ್ನು ಆಚರಣೆ ಮಾಡತಕ್ಕಂಥ ವಿಷಯವಾಗಿ ಇವತ್ತು ಕರ್ನಾಟಕದ ತೆರಿಗೆ ಹಣದಲ್ಲಿ, ನಮ್ಮ ತೆರಿಗೆ ಹಣದಲ್ಲಿ ಇವತ್ತು ಇಡೀ ಹಿಂದಿ ಭಾಷೆಗೆ ಮಾನ್ಯತೆ ಕೊಟ್ಟು ಆ ಒಂದು ಆಚರಣೆಯನ್ನು ಮಾಡತಕ್ಕಂಥ ವಿಚಾರದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯು ಪ್ರತಿ ವರ್ಷವೂ ಇಂಥ ಹೋರಾಟವನ್ನು ಕೈಗೊಳ್ತಾನೆ ಬಂದಿದೆ. ಆದರೂ ಕೂಡ ಇದರ ಬದಲಾವಣೆಯ ಮಾಡುವಂಥ ವಿಚಾರದಲ್ಲಿ ಬರ್ತಾನೆ ಇಲ್ಲ. ಕೇಂದ್ರ ಸರ್ಕಾರ ಈ ವಿಚಾರಕ್ಕೆ ಅವರ ಸಪ್ತಾಹವನ್ನು ಅವರ ಬೆಳವಣಿಗೆ ಮಾಡ್ಕೊ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಏನು ಎಲ್ಲ ಭಾಷೆಯನ್ನು ಒಂದು ಒಗ್ಗೂಡಿಸಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಈ ಭಾಷೆಯನ್ನು ಒಂದೇ ಭಾಷೆಗೆ ಸೀಮಿತಗೊಳಿಸ್ತಾ ಇರತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದ್ದೇ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ, ಕೇಂದ್ರ ಸರ್ಕಾರ ಯಾವುದೇ ಇದ್ರೂ ಕೂಡ ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ಜನತೆಗೆ, ಕನ್ನಡ ಭಾಷೆಗೆ ಅನ್ಯಾಯ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕನ್ನಡಿಗರು ಕೂಡ ಇದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನ ಸರಿಪಡಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಹೋರಾಟದ ಮೂಲಕವೇ ನಾವು ಏನಾದರೂ ನ್ಯಾಯವನ್ನು ಪಡೆಯೋಕ್ಕಾಗ್ತದೆ. ಇವತ್ತು ಕನ್ನಡದಲ್ಲಿ ಏನು ಇವತ್ತು ಕನ್ನಡ ರೈಲುದಾಗಿರ್ಬೋದು, ಮತ್ತು ಭಾಷೆ ವಿಚಾರದಲ್ಲಾಗಿರ್ಬೋದು, ಇಂಥ ಹೋರಾಟಗಳಿಂದನೇ ಇವತ್ತು ಈ ಒಂದು ಹೋರಾಟದ ಶಕ್ತಿಯಿಂದ ಇವತ್ತು ಇವೆಲ್ಲ ಬೆಳವಣಿಗೆ ಕಾಣ್ತಾ ಇದೆ. ಹಾಗಂತೇಳಿ ಇವತ್ತು ಎಚ್ಚರಿಕೆ ತಗೊಂಡು ಕೇಂದ್ರ ಸರ್ಕಾರ ಇದನ್ನು ಪರಿಗಣನೆಗೆ ತಗೊಂಡು ಎಲ್ಲ ಭಾಷೆಗೂ ಮಾನ್ಯತೆ ಕೊಡಬೇಕು. ಇವಾಗ ಕನ್ನಡ ರಾಜ್ಯೋತ್ಸವ ಕರ್ನಾಟಕದಲ್ಲಿ ಮಾಡ್ತೀವಿ, ಅವ್ರು ಮಾಡ್ತಾರಾ? ಅವ್ರ ರಾಜ್ಯಗಳಲ್ಲಿ ಮಾಡ್ತಾರಾ? ಹಿಂದಿ ಸಪ್ತಾಹ ಮಾತ್ರ ನಮ್ಮ ನಾಡುಗಳಲ್ಲೆಲ್ಲರೂ ಕೂಡ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನು ಪ್ರಶ್ನೆ ಮಾಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಗಲಾಟೆ ಆಗಲಿ ಮತ್ತೊಂದಾಗಲಿ ಹೋರಾಟ ಇನ್ನೂ ಹೆಚ್ಚು ರೀತಿಯಲ್ಲಿ ಕನ್ನಡಿಗರು ಇದ್ರ ಮೇಲೆ ಬೀಳುವ ಶಕ್ತಿಯನ್ನು ಮಾಡುವ ಸಂದರ್ಭ ಬರ್ ಬರ್ ಬರಬಾರ್ದು ಅಂತ ಹೇಳಿದ್ರೆ ಇದಕ್ಕೊಂದು ನ್ಯಾಯಸಮ್ಮಿತವಾದ ನ್ಯಾಯವನ್ನು ಕಂಡುಹಿಡ್ಕೋಬೇಕು ಅಂತ.
ವೇದಿಕೆ ರಾಜ್ಯ ಸಮಿತಿ ಸದಸ್ಯ ಮಾಸೋ ಚಿದಂಬರ್, ಜಿಲ್ಲಾಧ್ಯಕ್ಷ K T Shankaregowda, Manigere Ramachandragowda, Ashok, M P Swamy, Bharathi Kumar, R Keshava, Puttamallaiah, Ananda M G, Kantharaju ನೇತೃತ್ವವನ್ನು ವಹಿಸಿದ್ದರು.